ಐದಕ್ಕೂ ಹೆಚ್ಚು ಪ್ರಯಾಣಿಕರು ಸಜೀವವಾಗಿ ದಹನವಾದ ಚಿತ್ರದುರ್ಗದ ಹಿರಿಯೂರು ಬಳಿಯ ಬಸ್ ದುರಂತ ಒಂದೆಡೆ ಸಾಮಾನ್ಯ ಜನರ ಜೀವಕ್ಕೆ ಬೆಲೆಯೇ ಇಲ್ಲ ಎನ್ನುವುದನ್ನು ತೋರಿಸುತ್ತಿದ್ದರೆ, ಇನ್ನೊಂದೆಡೆ ಈ ಅಪಘಾತ ರಾಜ್ಯದ ಖಾಸಗಿ ಬಸ್ಸುಗಳ ಮಾಲೀಕರ ಧನದಾಹಕ್ಕೆ ಅಮಾಯಕ ಪ್ರಯಾಣಿಕರು ತಮ್ಮದಲ್ಲದ ತಪ್ಪಿಗೆ ಹೇಗೆ ಜೀವ ಕಳೆದುಕೊಳ್ಳುತ್ತಿದ್ದಾರೆ ಎನ್ನುವ ಸತ್ಯವನ್ನು ತೆರೆದಿಟ್ಟಿದೆ. ಎದುರಿನಿಂದ ಬರುತ್ತಿದ್ದ ಕಂಟೈನರ್ ಲಾರಿ ಡಿವೈಡರ್ ದಾಟಿ ಬಂದು ಬಸ್ಸಿಗೆ ಢಿಕ್ಕಿ ಹೊಡೆದ ತಕ್ಷಣ ಇಡೀ ಬಸ್ಸಿಗೆ ಕ್ಷಣಾರ್ಧದಲ್ಲಿ ಬೆಂಕಿ ಹೊತ್ತಿಕೊಳ್ಳುವುದು ಸಾಧ್ಯವೇ? ಖಂಡಿತ ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಬಸ್ಸುಗಳಿಗೆ ಹೀಗೆ ಬೆಂಕಿ ಹೊತ್ತಿಕೊಂಡ ಘಟನೆಗಳಲ್ಲಿ ಡೀಸೆಲ್ ಟ್ಯಾಂಕಿನಿಂದಾಗಿ ಬೆಂಕಿ ಹೊತ್ತಿಕೊಂಡಿತು ಎನ್ನುವ ತೇಪೆ ಹಚ್ಚುವ ಕಾರ್ಯ ನಡೆಯುತ್ತದೆ. ಹಾಗಿದ್ದರೆ ಬಸ್ಸುಗಳ ಡಿಸೈನಿನಲ್ಲೇ ದೋಷವಿದೆ ಎಂದಾಯಿತಲ್ಲವಾ? ಅಂದ ಮೇಲೆ ಈಗ ಸೀಬರ್ಡ್ ಕಂಪನಿ ಖರೀದಿಸಿದ್ದ ಬಸ್ಸು ಯಾವ ಕಂಪನಿಯದ್ದೋ ಆ ಬಸ್ಸು ತಯಾರಿಕಾ ಕಂಪನಿಯ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಲ್ಲವಾ? ತೆಗೆದುಕೊಳ್ಳುವುದಿಲ್ಲ. ಅದು ಸಾಧ್ಯವೂ ಇಲ್ಲ. ಯಾಕೆಂದರೆ ಹೀಗೆ ಢಿಕ್ಕಿಯಾದ ತಕ್ಷಣ ಪ್ರಯಾಣಿಕರಿಂದ ತುಂಬಿದ್ದ ಬಸ್ಸಿಗೆ ಬೆಂಕಿ ಹೊತ್ತಿಕೊಳ್ಳುವುದೇ ಆದರೆ ಎಲ್ಲಾ ಅಪಘಾತದಲ್ಲಿಯೂ ಹೀಗೆ ಆಗಬೇಕು ತಾನೆ? ಆಗುವುದಿಲ್ಲ. ಅದರಲ್ಲೂ ರಾಜ್ಯದ ಸರ್ಕಾರಿ ಬಸ್ಸುಗಳಿಗೆ ಈ ರೀತಿ ಅಪಘಾತವಾದಾಗ ಬೆಂಕಿ ಹೊತ್ತಿಕೊಂಡ ಘಟನೆ ಅಪರೂಪದಲ್ಲಿ ಅಪರೂಪ ಇರಬಹುದು. ಅಂದ್ರೆ ರಾತ್ರಿ ಸಂಚರಿಸುವ ಪ್ರೈವೇಟ್ ಟ್ರಾವೆಲ್ಸ್ನ ಬಸ್ಸುಗಳ ಮಾಲೀಕರು ದುರಾಸೆಗೆ ಬಿದ್ದು ಪ್ರಯಾಣಿಕರಿಗಿಂತ ಜಾಸ್ತಿ ಪ್ರಮಾಣದಲ್ಲಿ ಲಗೇಜು ತುಂಬಿಸಿರುವುದೇ ಬಸ್ಸು ಹೊತ್ತಿ ಉರಿಯಲು ಕಾರಣ. ಹೌದು, ಈ ಹಿಂದೆಯೂ ಈ ಬಗ್ಗೆ ದೂರುಗಳು ಹೋಗಿದ್ದವು ಮತ್ತು ಪೊಲೀಸರು ಹಾಗೂ ಆರ್ಟಿಒನವರು ಕೆಲವು ದಿನ ಈ ಬಗ್ಗೆ ಕ್ರಮ ಕೈಗೊಳ್ಳುವ ನಾಟಕವಾಡಿ ಮಾಮೂಲು ಸಿಕ್ಕು ಜನರೂ ಇದನ್ನೆಲ್ಲ ಮರೆಯುತ್ತಿದ್ದಂತೆ ತೆಪ್ಪಗೆ ಕುಳಿತರು. ಅದರಿಂದಲೇ ಈಗ ಮತ್ತೆ ಬಸ್ಸೊಂದು ಹೊತ್ತಿ ಉರಿದಿದೆ. ಅಮಾಯಕ ಪ್ರಯಾಣಿಕರು ತಮ್ಮದಲ್ಲದ ತಪ್ಪಿಗೆ ಜೀವ ಕಳೆದುಕೊಂಡಿದ್ದಾರೆ. ನಿಮಗೆ ಗೊತ್ತಿರಲಿ, ರಾತ್ರಿ ಬೆಂಗಳೂರಿನಿಂದ ಸಂಚರಿಸುವ ಬಹುತೇಕ ಖಾಸಗಿ ಟ್ರಾವೆಲ್ಸ್ ಬಸ್ಸುಗಳ ಮೇಲ್ಭಾಗದಲ್ಲಿ 4 ಅಡಿಗಿಂತಲೂ ಹೆಚ್ಚು ಎತ್ತರಕ್ಕೆ ಲಗೇಜುಗಳನ್ನು ತುಂಬಿದ್ದರೆ, ಇನ್ನು ಬಸ್ಸಿನ ಕೆಳಭಾಗದಲ್ಲಿಯೂ ಟನ್ಗಟ್ಟಲೆ ಲಗೇಜ್ ಪೇರಿಸಲಾಗಿರುತ್ತದೆ. ಕೆಲವು ಪ್ರತ್ಯಕ್ಷದರ್ಶಿಗಳು ಹಾಗೂ ಇಂತಹ ಪ್ರೈವೇಟ್ ಟ್ರಾವೆಲ್ಸ್ ಕಂಪನಿಗಳಲ್ಲಿ ಕೆಲಸ ಮಾಡಿರುವ ನೌಕರರು ಹೇಳುವಂತೆ, ಇದರಲ್ಲಿ ಪೈಂಟ್, ಥಿನ್ನರು, ಟೈರ್ ಇತ್ಯಾದಿ ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳಬಹುದಾದ ವಸ್ತುಗಳನ್ನು ಯಥೇಚ್ಛವಾಗಿ ಸಾಗಿಸುತ್ತಾರಂತೆ. ಇದಷ್ಟೇ ಅಲ್ಲ, ಇಂತಹ ಬಸ್ಸುಗಳಲ್ಲಿ ಡ್ರೈವರು, ಕಂಡಕ್ಟರ್ರು ಅಡಿಗೆ ಮಾಡಿಕೊಳ್ಳಲು ಗ್ಯಾಸ್ ಸಿಲಿಂಡರ್ಗಳನ್ನು ಬಸ್ಸಿನ ಕೆಳಭಾಗದ ಜಾಗದಲ್ಲಿ ಇರಿಸಿಕೊಂಡಿರುತ್ತಾರಂತೆ. ಬೆಂಕಿ ಸುಲಭವಾಗಿ ಹತ್ತಿಕೊಳ್ಳಬಲ್ಲಂತಹ ಇಂತಹ ವಸ್ತುಗಳಿಂದಲೇ ಬಸ್ಸುಗಳಿಗೆ ತಕ್ಷಣವೇ ಬೆಂಕಿ ಹೊತ್ತಿಕೊಳ್ಳುತ್ತಿದೆ ಎನ್ನುವುದು ತಜ್ಞರ ಅಭಿಪ್ರಾಯ.
ಹಾಗೆ ನೋಡಿದ್ರೆ ಬಸ್ಸುಗಳ ಡೀಸೆಲ್ ಟ್ಯಾಂಕರ್ ಸೇಫ್ ಆದ ಜಾಗದಲ್ಲೇ ಇರುತ್ತದೆ ಮತ್ತು ಅಷ್ಟು ಸುಲಭಕ್ಕೆ ಅದಕ್ಕೆ ಬೆಂಕಿ ಹತ್ತಿಕೊಳ್ಳುವ ಸಾಧ್ಯತೆಗಳೂ ಇರುವುದಿಲ್ಲ. ಅಂದ ಮೇಲೆ ಬಸ್ಸು ತಯಾರಕ ಕಂಪನಿಯದ್ದು ಇದರಲ್ಲಿ ತಪ್ಪಿಲ್ಲ ಎಂದಾಯಿತು. ಹಾಗಿದ್ದರೆ ತಪ್ಪು ಯಾರದ್ದು? ನಿನ್ನೆ ರಾತ್ರಿ ಬೆಂಗಳೂರಿನಿಂದ ಗೋಕರ್ಣಕ್ಕೆ ಹೊರಟಿದ್ದ ಖಾಸಗಿ ಬಸ್ಸಿನ ಮಾಲೀಕನದ್ದು. ಇದೊಂದೇ ಬಸ್ಸು ಎಂದಲ್ಲ, ಬೆಂಗಳೂರಿನ ಮೆಜೆಸ್ಟಿಕ್ ಆಸುಪಾಸಿನಿಂದ ಹೊರಡುವ ಬಹುತೇಕ ಖಾಸಗಿ ಟ್ರಾವೆಲ್ಸ್ ಕಂಪನಿಯ ಬಸ್ಸುಗಳದ್ದು ಇದೇ ಕತೆ. ರೈಲ್ವೆ ನಿಲ್ದಾಣದ ಬ್ಯಾಕ್ ಗೇಟಿಗೆ ಹೋಗುವ ದಾರಿಯಲ್ಲಿ ಫುಟ್ಪಾತ್ ಮೇಲೆ ಇದೇ ಖಾಸಗಿ ಬಸ್ಸುಗಳಿಗೆ ತುಂಬಲು ಟನ್ಗಟ್ಟಲೆ ಲಗೇಜುಗಳನ್ನು ಪ್ರತಿನಿತ್ಯ ತಂದಿರಿಸುವುದು ಅಲ್ಲಿ ಓಡಾಡುವ ಎಲ್ಲರಿಗೂ ಕಾಣುತ್ತದೆ. ಆದರೆ ಬೆಂಗಳೂರು ಪೊಲೀಸರಿಗೆ ಹಾಗೂ ಆರ್ಟಿಒ ಅಧಿಕಾರಿಗಳಿಗೆ ಕಾಣುವುದಿಲ್ಲ ಎನ್ನುವುದೇ ದುರಂತ. ಯಾಕೆಂದ್ರೆ ಖಾಸಗಿ ಬಸ್ಸುಗಳ ಮಾಲೀಕರಲ್ಲಿ ಕೆಲವರು ಈಗಾಗಲೇ ರಾಜಕಾರಣದಲ್ಲಿ ಪಳಗಿದ್ದಾರೆ. ಇನ್ನು ಕೆಲವು ಬಸ್ಸುಗಳ ಮಾಲೀಕರಿಗೆ ರಾಜಕಾರಣದಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷ ಬೆಂಬಲವಿದೆ. ಆದ್ದರಿಂದಲೇ ಸರ್ಕಾರ ಖಾಸಗಿ ಬಸ್ಸುಗಳು ಲಗೇಜು ತುಂಬುವ ಲಾರಿಗಳಂತೆ ಓಡಾಡುವುದನ್ನು ಪ್ರಶ್ನಿಸುವುದಿಲ್ಲ. ಆದ್ದರಿಂದಲೇ ಇವರ ದುರಾಸೆಗೆ, ಧನದಾಹಕ್ಕೆ ಅಮಾಯಕ ಪ್ರಯಾಣಿಕರು ಜೀವಂತವಾಗಿ ಸುಟ್ಟು ಹೋಗುವಂತಾಗಿದೆ. ಸರ್ಕಾರವೇನೋ 2 ಲಕ್ಷ, 5 ಲಕ್ಷ ಪರಿಹಾರ ಕೊಡಬಹುದು. ಆದರೆ ತಮ್ಮ ಕುಟುಂಬದವರನ್ನು ಕಳೆದುಕೊಂಡವರಿಗೆ ಅವರ ಪ್ರೀತಿಪಾತ್ರರು ಎಂದರೆ ಕೇವಲ ಲಕ್ಷದ ಲೆಕ್ಕ ಅಲ್ಲವಲ್ಲ.